ಸೇರಿಸುವ ಕೆಲಸ ಅಷ್ಟು ಸುಲಭವಾದದ್ದಲ್ಲ. ನಾನು ದೇವರ ದಾಸಿಮಯ್ಯನವರ ಕುರಿತು ಎಷ್ಟು ನಿಮಿಷ ಮಾತಾಡಬೇಕಂತ ಕೇಳಿದ್ದೆ. ಮಂತ್ರಿಗಳಿರ್ತಾರೆ, ಹತ್ತು ನಿಮಿಷ ಮಾತಾಡಬೇಕಂತ ಹೇಳಿದರು ಫೋನ್ನಲ್ಲಿ. ನಾ ರಾಯಚೂರಿನಿಂದ ಮಾನವಿಂದ ಬಂದಿದ್ದೀನಿ, ಅಷ್ಟು ದೂರದಿಂದ ಬಂದವನು ಹತ್ತು ನಿಮಿಷದಲ್ಲಿ ದಾಸಿಮಯ್ಯನ ಕುರಿತು ಹೇಗೆ ಕಟ್ಟಿಕೊಡ್ಬೇಕಂತ ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಪ್ರಯತ್ನ ಮಾಡ್ತೇನೆ. ಸಾರ್ವಜನಿಕ ವ್ಯಕ್ತಿಯನ್ನು ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಇದು ಎಲ್ಲ ಮಹಾತ್ಮರಿಗೂ ಅನ್ವಯಿಸಿ ಹೇಳುವ ಮಾತು. ಇತ್ತೀಚೆಗೆ ಜಯಂತಿಗಳು ಜಾತಿಗೆ ಸೀಮಿತಗೊಳಿಸುತ್ತಿರುವುದು ಅತ್ಯಂತ ದುರಂತದ ವಿಷಯ. ಕಾರಣ, ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸಿದ, ಸ್ತ್ರೀ ಪರ ಚಿಂತನೆಗೈದ, ಹಸಿದವರ ಪರವಾಗಿ ಮಾತನಾಡಿದ, ಜಾತಿ ಪದ್ಧತಿ ಹೋಗಲಾಡಿಸಲು ಅನವರತ ದುಡಿದ ದಾಸಿಮಯ್ಯನವರನ್ನು ಕೇವಲ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದಂತ ಯಾಕೆ ಹೇಳ್ತೀನಿ ಅಂದರೆ, ದಾಸಿಮಯ್ಯ ಇಡೀ ಮನುಕುಲದ ದಾರಿದೀಪ. ಮನುಷ್ಯರನಿಸಿಕೊಂಡವರೆಲ್ಲರೂ ಆತನನ್ನು ಪ್ರೀತಿಸಬೇಕಾಗಿದೆ. ಕಾರಣ, ಅವರ ವಚನಗಳಲ್ಲಿ ಎಲ್ಲರನ್ನೂ ಎಲ್ಲರ ಬಾಳನ್ನು ಬೆಳಗಿಸುವ ಸದ್ಗುಣಗಳಿವೆ, ಸುಂದರ ಬದುಕಿನ ಸೂತ್ರಗಳಿವೆ, ಉನ್ನತ ಆದರ್ಶ ಮೌಲ್ಯಗಳ ಜ್ಞಾನದ ರಾಶಿ ದಾಸಿಮಯ್ಯನವರ ವಚನ ಸಾಹಿತ್ಯದಲ್ಲಿ ಅಡಗಿದೆ. ನಮ್ಮ ವರ್ತನೆಯನ್ನು ಪರಿವರ್ತಿಸುವ, ನಮ್ಮ ವರ್ತನೆಯನ್ನು ಬದಲಾಯಿಸುವ ಶಕ್ತಿ ದಾಸಿಮಯ್ಯನವರು ರಚಿಸಿದ ವಚನ ಸಾಹಿತ್ಯದಲ್ಲಿ ಅಡಕವಾಗಿದೆ. ಆದ್ದರಿಂದಾಗಿಯೇ ಆ ದಾಸಿಮಯ್ಯನವರ ವಚನಗಳನ್ನು ಹೆಚ್ಚು ಹೆಚ್ಚು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಪರಿಚಯಿಸುವಂಥ ಕೆಲಸ ಆಗಬೇಕು. ಪಠ್ಯಪುಸ್ತಕದಲ್ಲಿ ಆತನ ವಚನಗಳ ಕುರಿತು ಚರ್ಚೆಗೆ ಒಳಪಡಿಸಬೇಕು. ಆ ಹಿನ್ನೆಲೆಯಲ್ಲಿ ಈ ಜಯಂತಿ ಅನ್ನೋದು ನನ್ನ ಮಾತಿನ ಆಶಯ. ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಅನ್ನೋದು ಒಂದು ಅನುಪಮವಾದದ್ದು. ವಚನ ಸಾಹಿತ್ಯವೆಂದರೆ ಸಕ್ಕರೆಯ ಸವಿಯಂತೆ ಸೊಗಸು, ಜೇನಿನಂತೆ ಮಧುರ, ಅದೊಂದು ಅಮೃತ ಭೋಜನ. ವಚನಾನುಭವದ ಆನಂದ ಸಾಗರದಷ್ಟು ಇರಿದು. ಇಂಥ ವಚನ ಪ್ರಕಾರಕ್ಕೆ ಭದ್ರವಾದ ತಳಪಾಯ ಹಾಕಿದವರು ಯಾರಂದರೆ ಆದ್ಯ ವಚನಕಾರ ನಮ್ಮ ದಾಸಿಮಯ್ಯನವರು. ಯಾದಗಿರಿ ಜಿಲ್ಲೆಯ ಒಂದು ಒಂಚೂರು ಒಂದೇ ಒಂದು ನಿಮಿಷದಲ್ಲಿ ನಾನು ಆತನ ಬದುಕಿನ ಬಗ್ಗೆ ಮಾತಾಡಿ ಡೈರೆಕ್ಟಾಗಿ ವಚನಕ್ಕೆ ಹೋಗ್ತೇನೆ. ಈಗ ಬೇಕಾದದ್ದು ವಚನಗಳನ್ನು ನಾವು ಪಚನ ಮಾಡಿಕೊಳ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಮಕ್ಕಳಿಗೆ ವಚನ ಕಲಿಸಬೇಕಾಗಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರಿನವರು. ಚೈತ್ರ ಮಾಸದ ಶುದ್ಧ ಪಂಚಮಿ ಎಂದು ಕಾಮಯ್ಯ ಶಂಕರಿ ದಂಪತಿಗಳ ಪುಣ್ಯಗರ್ಭದಲ್ಲಿ ಈ ಲೋಕ ಕಲ್ಯಾಣಕ್ಕಾಗಿ ಜನ್ಮವೆತ್ತಿ ಬಂದವರು. ಇವರ ಕಾಲಾವಧಿ ಹನ್ನೊಂದನೇ ಶತಮಾನ, ಸಾವಿರದ ಅರವತ್ತು ಜನನ, ಹನ್ನೊಂದು ನೂರ ಐವತ್ತು ಮರಣ ಎಂದು ಅನೇಕ ಸಂಶೋಧಕರು ತೀರ್ಮಾನವನ್ನು ಸಮ್ಮತಿಸಿದ್ದಾರೆ.
ಉಮಾಶ್ರೀ ಅವರು ನಮ್ಮ ಸಮಾಜದವರು ಬಂದಿದ್ದಾರೆ, ಬಹಳ ಖುಷಿ ಅನ್ನಿಸ್ತದೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತಿಸುತ್ತೇನೆ. ಮುದುನೂರು ಫಲವತ್ತಾದ ಭೂಮಿ, ಇಡೀ ಬಿತ್ತಿದರೆ ಕಂಡುಗ ಬೆಳೆಯುವಂಥ ಪ್ರದೇಶ. ಆದರೆ ಕಡಿಮೆ ಮಳೆ ಬೀಳುವ ಪ್ರದೇಶವಾದುದರಿಂದ ಜನರ ಹಸಿವೆ ಬಲ್ಲ ದಾಸಿಮಯ್ಯನವರು ತನ್ನ ಪ್ರದೇಶವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಒಂದೆರಡು ಕಡೆ ವರತೆ ಕಂಡಿತು, ಜಲ್ಲಿ ಕಂಡಿತು, ಶಲೆ ಕಂಡಿತು, ಬಾವಿ ತೋಡಿಸ್ತಾರೆ. ಮುದುನೂರಿನಲ್ಲಿ ಈಗೂ ಕೂಡ ಸಪ್ತ ತೀರ್ಥಗಳು ಇವೆ. ಅಲ್ಲಿ ಹಾಲು ತೀರ್ಥ, ರಾಮತೀರ್ಥ, ಲಕ್ಷ್ಮಣ ತೀರ್ಥ, ಪಾಂಡು ತೀರ್ಥ, ಸಂಗಮ ತೀರ್ಥ, ಮರುಳು ತೀರ್ಥ, ಸಕ್ಕರೆ ತೀರ್ಥ. ಬಾಯಾರಿ ಬರಡಾಗಿದ್ದ ಭೂಮಿ ಹಸಿರುಡಿಗೆ ತೊಟ್ಟಳು. ಭಕ್ತರ ದೃಷ್ಟಿಯಲ್ಲಿ ದಾಸಿಮಯ್ಯ ಗಾರುಡಿಗನಾದ. ಇಂದಿಗೂ ಕೇವಲ ಲಕ್ಷ್ಮಣ ತೀರ್ಥ ಮತ್ತು ರಾಮತೀರ್ಥ ಎರಡು ಬಾವಿಗಳು ಸುಮಾರು ಮುನ್ನೂರು ಹೆಕ್ಟೇರ್ನಷ್ಟು ಭೂಮಿಗೆ ನೀರುಣಿಸುತ್ತಿದೆ. ನೂರು ಸರ್ಕಾರ ಈ ನಿಟ್ಟಿನಲ್ಲಿ ದಾಸಿಮಯ್ಯನವರ ಜನ್ಮಭೂಮಿ ಮುದುನೂರು ಗ್ರಾಮವನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿಸಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಸಚಿವರಿಗೆ ಮನವಿ ಮಾಡಿಕೊಳ್ತೇನೆ. ಅವರ ರಚನಾ ಸಾಹಿತ್ಯವನ್ನು ಈಗಾಗಲೇ ನೂರ ಎಪ್ಪತ್ತೆಂಟು ವಚನಗಳನ್ನು ಅವರು ಬರೆದಿದ್ದಾರೆ. ವಚನಗಳ ಅಂಕಿತ ನಾಮ ರಾಮನಾಥ, ದಾಸಿಮಯ್ಯನವರ ಕಾಯಕ ನೇಕಾರಿಕೆ. ಇದಿಷ್ಟು ದಾಸಿಮಯ್ಯನವರ ಪರಿಚಯ ಸಾಕು ಅಂದ್ಕೊಂಡಿದ್ದೀನಿ. ಈಗ ಹತ್ತು ನಿಮಿಷದಲ್ಲಿ ನೂರ ಎಪ್ಪತ್ತೆಂಟು ವಚನ ಅಂತೂ ಗೊತ್ತಿದೆ ಎಲ್ಲರಿಗೂ, ಹೇಳೋಕ್ಕಾಗಲ್ಲ. ಆ ಪುಣ್ಯಾತ್ಮ ಆಡಿದರು, ಅವ್ರು ಆಡಿದವರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು. ಇಲ್ಲೆಲ್ಲ ಕೂಡ ವೇದಿಕೆಯಲ್ಲಿ ಬರ್ತಾ ಇದೆ. ನನಗೆ ಬಹಳ ಖುಷಿ ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ಬರೇ ಬ್ಯಾನರ್ ಕಟ್ಟಿಲ್ಲ ಅವರು, ಅದ್ರ ಜೊತೆಗೊಂದಿಷ್ಟು ವಚನಗಳನ್ನು ನಮಗೆ ಓದಲಿಕ್ಕೆ ಬಿಟ್ಟಿದ್ದಾರೆ. ಹಾಗಾಗಿ ಇಲಾಖೆಗೆ ನಾವು ಜೋರಾದ ಚಪ್ಪಾಳೆ ತಟ್ಟಬೇಕು. ಯಾಕೆ ಜೋರಾದ ಚಪ್ಪಾಳೆ ತಟ್ಟಬೇಕು? ಜೋರಾದ ಚಪ್ಪಾಳೆ ತಟ್ಟಬೇಕಂದ್ರೆ ಒಳ್ಳೆಯ ಕಾರ್ಯ ಯಾರೇ ಮಾಡಲಿ ಅವರಿಗೆ ಒಂದಿಷ್ಟು ಪ್ರೇರಣಾದಾಯಕವಾದಂಥ ಕೆಲಸ ನಾವು ಮಾಡಬೇಕು. ಇಲ್ಲಿ ಒಂದು ವಚನ, ಕಣ್ಣು ಮೀಸಲು ಶಿವನ, ಈಗ ಆಡಿದ್ರಿ. ನಾಲಿಗೆ ಮೀಸಲು ಶಿವನ, ತನು ಮೀಸಲು ಶಿವನ, ಕೈ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ. ಈ ಮೀಸಲು ಬೀಸರ ಹೋಗದಿದ್ದರೆ ಆತನೇ ಜಗದೀಶ ಕಾಣ ರಾಮನಾಥ ಅಂತಾರೆ. ಇದು ಒಂದು ವಚನ ಅರ್ಧ ಗಂಟೆ ಬೇಕು ಹೇಳಕ್ಕೆ. ಕಣ್ಣು ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ತನು ಮೀಸಲು ಶಿವನ, ಮನ ಮೀಸಲು ಶಿವನ. ಏನಿದು ಮೀಸಲು ಮತ್ತು ಬೀಸರ? ಇವು ಎಂಥ ಶಬ್ದಗಳನ್ನು ಬಳಸಿದ್ದಾರೆ ನೋಡಿ ದಾಸಿಮಯ್ಯನವರು. ಕಣ್ಣು ನೋಡಿ, ಚಿಕ್ಕ ಮಕ್ಕಳಾಗಿದ್ದಾಗ ನಾವೆಲ್ಲ ಮೀಸಲಾಗಿದ್ವಿ ಅಂತಾರೆ ದಾಸಿಮಯ್ಯನವರು. ಕಣ್ಣು ಮೀಸಲಾಗಿತ್ತು.
ಕೈ ಮೀಸಲಾಗಿತ್ತು, ಎಂಜಲಾಗಿರ್ಲಿಲ್ಲ. ಎಂಜಲ್ ಅಂದ್ರೆ ಬೀಸರ, ಮೈಲಿಗಾಗಿರ್ಲಿಲ್ಲ. ಯಾರು ಚಿಕ್ಕ ಮಕ್ಕಳಾಗಿದ್ದಾಗ ಭಗವಂತ ಕೊಟ್ಟಾಗ ಈ ಕಣ್ಣು ಮೀಸಲಾಗಿತ್ತು, ಕೈ ಮೀಸಲಾಗಿತ್ತು, ಕಾಲು ಮೀಸಲಾಗಿತ್ತು. ಬರೋ ಜಾಗಕ್ಕೆ ಕಾಲುಗಳು ಬರ್ತಿದ್ವು, ಹೋಗೋ ಜಾಗಕ್ಕೆ ಕಾಲುಗಳು ಹೋಗ್ತಾ ಇದ್ವು, ಕಣ್ಣುಗಳು ಕೆಟ್ಟದ್ದನ್ನು ನೋಡ್ತಿರ್ಲಿಲ್ಲ, ಹಾಗಾಗಿ ಮೀಸಲಿತ್ತು. ಆದ್ರೆ ಬರಬರುತ್ತಾ ಬರಬರುತ್ತಾ ನಾವೇನು ದೊಡ್ಡವರಾದಿವಲ್ಲ, ಎಂಜಲಾಯಿತು. ಯಾರ ಕಣ್ಣು, ಯಾರ ಕೈ, ಯಾರು ಕಾಲು, ಯಾರು ಏನು ಪಂಚೇಂದ್ರಿಯಗಳೇನದಾವಲ್ಲ, ಪಂಚೇಂದ್ರಿಯಗಳ ಕುರಿತು ಯಾರಿಗೂ ಪಾಠ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಪಾಠ ಮಾಡೋವನಿಗೂ ಪಂಚೇಂದ್ರಿಯ ಇರ್ತವೆ. ಹಾಗಾಗಿ ಪಂಚೇಂದ್ರಿಯಗಳನ್ನು ಪರಿಶುದ್ಧವಾಗಿ ಯಾರು ಇಟ್ಕೊಳ್ತಾರೆ ಆತನೇ ಜಗದೀಶ ಅಂತಾನೆ. ಯಾರು ಕಣ್ಣು ಮೀಸಲದವ, ಯಾರು ಕೈ ಮೀಸಲದವ, ಈ ಕೈ ಇರ್ತವೆ, ಇದು ಭ್ರಷ್ಟಾಚಾರದ ಕೈ ಆಗಬಾರದು ಅಂತಾನೆ ದಾಸಿಮಯ್ಯ. ಇದು ಪಾಪದ ಕೈ ಆಗಬಾರದು ದಾಸಿಮಯ್ಯ ಹೇಳ್ತಾನೆ. ಚಿಕ್ಕ ಮಗುವಾಗಿದ್ದಾಗ ಕಣ್ಣು ಚಂದಿತ್ತು, ಕೆಟ್ಟದನ್ನು ನೋಡ್ತಾ ಇರಲಿಲ್ಲ, ಕೆಟ್ಟದನ್ನು ಮುಟ್ತಾ ಇರಲಿಲ್ಲ. ಈ ಪಂಚೇಂದ್ರಿಯಗಳ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಅಂತಹ ದಾಸಿಮಯ್ಯನ ವಚನವನ್ನ ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಲ್ವಾ. ಮೀಸಲು ಬೀಸರ ಹೋಗದಿದ್ದರೆ, ಎಷ್ಟು ಚಂದ ನೋಡಿ, ಮೀಸಲು ಬೀಸರ ಹೋಗದಿದ್ದರೆ ಆತನೇ ಜಗದೀಶ ಕಾಣ ರಾಮನಾಥ, ಆತನೇ ಭಗವಂತ, ಆತನೇ ದೇವರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನು ಇನ್ನು ಅವರ ನೇಕಾರಿಕೆಯ ಕೆಲಸದ ಬಗ್ಗೆ ಒಂದು ವಚನ. ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೋಳು ಮೆಟ್ಟಿದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು ಈ ಸೀರೆಯ ನೈದವ ನಾನೋ ನೀನೋ ರಾಮನಾಥ ಅಂತ ಪ್ರಶ್ನೆ ಮಾಡ್ತಾನೆ. ಪ್ರಸ್ತುತ ದಿನಮಾನದ ಬಾಳಿನಲ್ಲಿಯೂ ಕೂಡ ಪಾರಮಾರ್ಥಿಕ ಶಕ್ತಿಯನ್ನು ಬಿತ್ತುತ್ತದೆ, ವೈಚಾರಿಕ ನಿಲುವನ್ನು ಈ ವಚನ ಸದೃಢಗೊಳಿಸುತ್ತದೆ. ನೇಕಾರಿಕೆ ಎಂಬುದು ನಮ್ಮ ದಾಸಿಮಯ್ಯನವರಿಗೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಒಂದು ಆಧ್ಯಾತ್ಮಿಕ ಕ್ರಿಯೆ ಇದು. ಸುಖ ನೋಡಿ, ಜೀವನ ಅನ್ನೋದೇ ಒಂದು ಉಂಕಿ ಇದ್ದಂಗೆ. ಇಲ್ಲಿ ಬಹುಶಃ ಈಗ ಉಂಕಿ, ಈ ಯಾವುದು ಲಾಳಿ, ಕಂಡಿಕಿ ಇದೆಲ್ಲ ಹಳಬರಿಗೆ ಗೊತ್ತಿರ್ತದೆ, ಯಾರು ಹಿರಿಯರಿದ್ದಾರೆ ಅವ್ರಿಗೆ ಗೊತ್ತಿರ್ತದೆ, ಈಗಿನ ಮಕ್ಕಳಿಗೆ ಗೊತ್ತೇ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಜೀವನ ಅನ್ನೋದು ಒಂದು ಉಂಕಿ ಇದ್ದಂಗೆ, ಅದನ್ನು ವಿಶಾಲಗೊಳಿಸ್ಬೇಕು ಅಂತಾನೆ ದಾಸಿಮಯ್ಯ, ಅದನ್ನು ವಿಸ್ತಾರಗೊಳಿಸ್ಬೇಕಂತಾನೆ. ವಿಸ್ತಾರಗೊಳಿಸ್ಬೇಕಾದ್ರೆ ಅಲ್ಲಿ ಸುಖ ಇರ್ತದೆ, ದುಃಖ ಇರ್ತದೆ, ನೋವಿರ್ತದೆ, ನಲಿವಿರ್ತದೆ. ತೆಗ್ಗು ದಿನ್ನಿಗಳ ದಾರಿಯಲ್ಲಿ ಎಚ್ಚರದಿಂದ ಹೆಜ್ಜೆ ಇಡುವಂತ ಕಲಿಸ್ತಾರೆ. ಹಾಗಾಗಿ ಮತ್ತೆ ಹೇಳ್ತಾರೆ, ಜೀವನ ಎಂಬ ಉಂಕಿಯಲ್ಲಿ ಸರಿಗೆಯ ಸಮಗೊಳಿಸಬೇಕು, ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಸುಖವೂ ಶಾಶ್ವತವಲ್ಲ, ದುಃಖವೂ ಶಾಶ್ವತವಲ್ಲ. ಬಹಳ ಆಲೋಚನೆ ಮಾಡಿದರೆ ನಾವೇ ಶಾಶ್ವತವಲ್ಲ. ಕರೆಕ್ಟ್ ಅಲ್ರಿ?
ನಾ ಚಿಕ್ಕವಳಿದ್ದಾಗ ನಮ್ಮ ತಂಗಡಿಗೆ ಸರ್ಗೆ ಗೊತ್ತಿರುತ್ತೆ, ನಮ್ಮ ಭಾಗದಲ್ಲಿ ಈ ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಭಾವನವರು ಬಸವನವರು ಕೈ ಕೈ ಧೂಳುಗಾಯಿ ಪಂಚಂ ಪಗಡಂ ನೆಲಮುಟ್ಟಿ ದುಡುಂ ಅಂತ ಆಡಿಸ್ತಾರೆ. ಅದ್ರಾಗ ಎಂಥ ಆಧ್ಯಾತ್ಮಿಕ ಇದೆ ಅಂದರೆ, ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ. ಬಹುಶಃ ಉತ್ತರ ಕರ್ನಾಟಕದ ಭಾಷೆ ತಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ. ಬಾವನೂರಿಗೆ ಬಸವನೂರಿಗೆ ಹೇಳಿ ಕಳ್ಸೋದು, ಸತ್ತಾರ್ರಿ ಬರ್ರಿ ಅಂತ. ಕೈ ಕೈ ಧೂಳುಗಾಯಿ ಹತ್ಕಂತ ಬರ್ತಾರೆ. ಪಂಚಂ ಪಗಡಂ, ನಾಲ್ಕು ಮಂದಿ ಎಣ ಹಿಡಿದಿರ್ತಾರೆ, ಹಿಂದೊಬ್ಬ ತೆಂಬಿಗೆ ಹಿಡಿದಿರ್ತಾನೆ. ಪಂಚಂ ಪಗಡಂ ನೆಲ ಮುಟ್ಟಿ ದುಡುಂ ಒಳಗೆ ಹಾಕಿಬಿಡ್ತಾರೆ. ಇಷ್ಟೇ ಬದುಕದ. ಗಾಳಿ ಬಿಟ್ಟಲ್ಲಿ ತೋರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೂರಿ ಏನೆಂದಡೆ ಬೀಸುವುದಿಲ್ಲ ಗಾಳಿ, ಶಿವಶರಣ ಎಂಬ ಗಾಳಿ ಬಿಟ್ಟಲ್ಲಿ ಬೇಗ ತೂರಿಕೊಳ್ಳಿರಂದ ಅಂಬಿಗರ ಚೌಡಯ್ಯ. ಇದು ಒಳಗಿನ ಗಾಳಿ. ಇದು ಗಾಳಿ ಒಂದಿನ ಹೋಗ್ತದೆ. ಈ ಗಾಳಿ ಹೋಗೋಟ್ಟಿಗೆ ನಾವು ಏನಾದರೂ ಈ ಸಮಾಜಕ್ಕೆ ಏನಾದರೂ ಕೊಡ್ಬೇಕಲ್ಲ. ಏನಾದರೂ ಮಾಡುತ್ತಿರು ತಮ್ಮ, ಏನಾದರೂ ಮಾಡುತ್ತಿರು, ಈ ಮಣ್ಣಿನ ಋಣವನ್ನು ಕಳೆಯಲು ಏನಾದರೂ ಮಾಡುತ್ತಿರು, ಸುಮ್ಮನೆ ಮಣ್ಣಿಗೆ ಭಾರವಾಗಿ ಯಾಕೆ ಸಾಯ್ತೀಯ ಅಂತಾನೆ ಗೋಪಾಲಕೃಷ್ಣ ಅಡಿಗ. ಏನಾದರೂ ಮಾಡಬೇಕಾಗಿದೆ. ದಾಸಿಮಯ್ಯನ ಇವತ್ತು ಯಾಕೆ ನೆನೆಸ್ತೀವಿ ನಾವು? ಈಗ ವಿಚಾರ ಮಾಡ್ರಿ, ನಮ್ಮಪ್ಪನ ಪುಣ್ಯತಿಥಿಯನ್ನ, ನಮ್ಮಪ್ಪನ ಜಯಂತಿಯನ್ನ, ನಮ್ಮಪ್ಪನ ಹುಟ್ಟಿದ ಹಬ್ಬವನ್ನು ನಮ್ಮ ಮನೆಯಲ್ಲಿ ಮಾಡ್ತೀನಿ. ದಾಸಿಮಯ್ಯನ ಜಯಂತಿಯನ್ನ ಸಾರ್ವಜನಿಕವಾಗಿ ಯಾಕೆ ಮಾಡ್ತಾರೆ ಅಂದ್ರೆ, ಸಮಾಜಕ್ಕಾಗಿ ಯಾರು ದುಡು ದುಡಿತಾರೆ ಅವರಿಗೆ ಸಾವಿಲ್ಲ, ಸಾಧಕರಿಗೆ ಸಾವಿಲ್ಲ. ಆ ನಿಟ್ಟಿನಲ್ಲಿ ನಾವೊಂದಿಷ್ಟು ಜೀವನ ಅಂದ್ರೆ ಹುಡುಗಾಟ ಅಲ್ಲ. ನೋಡಿ, ಉಂಕಿಯ ನೆಪದಲ್ಲಿ ನಾನು ಮಾತಾಡಕತ್ತೀನಿ. ಜೀವನ ಅಂದ್ರೆ ಹುಡುಗಾಟವಲ್ಲ. Life is a ice cream, ಕಡ್ಡಿ ಐಸ್ ಕ್ರೀಮ್. ಟೇಸ್ಟ್ ನೋಡಿದರೂ ಕರಗುತ್ತದ, ವೇಸ್ಟ್ ಮಾಡಿದರೂ ಕರಗುತ್ತದೆ. ದಾಸಿಮಯ್ಯ ಬದುಕನ್ನ ಟೇಸ್ಟ್ ನೋಡಿ ನಮಗೊಂದಿಷ್ಟು ಟೇಸ್ಟ್ ನೋಡೋಕ್ಕೆ ವಚನಗಳನ್ನು ಬಿಟ್ಟು ಹೋಗಿದ್ದಾರೆ. ಮಕ್ಕಳಿಗೆ ನೋಡಿ, ಸಂಸ್ಕಾರ ರಹಿತ ವಿದ್ಯಾವಂತನಿಂದ ಭಯಾನಕ ಸಮಾಜ ಸೃಷ್ಟಿಯಾಗ್ತದೆ. ನಿಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ವಿದ್ಯೆಯ ಜೊತೆಗೊಂದಿಷ್ಟು ಸಂಸ್ಕಾರ ಕಲಿಸಬೇಕಾಗಿದೆ. ಸಂಸ್ಕಾರ ಯಾರು ಕಲಿಸ್ತಾರೆ? ಯಾರು ದಾರಿ ತಪ್ಪದೇನಂತ ನಡೆಸ್ಕೊಂಡು ಹೋಗುವಂಥವ್ರು ಯಾರು ಅಂತ ಕೇಳಿದ್ರೆ ದಾಸಿಮಯ್ಯನ ವಚನಗಳು, ಅನೇಕ ಶರಣರ ವಚನಗಳು. ಹಾಗಾಗಿ ನಾವೆಲ್ಲರೂ ಕೂಡ ಜೀವನ ಅಂದರೆ ಹುಡುಗಾಟ ಅಲ್ಲ, ಹುಡುಕಾಟ ಅಂತ ತಿಳ್ಕೋಬೇಕಾಗಿದೆ. ಈ ಜಗತ್ತಿನಲ್ಲಿ ಎಲ್ಲ ಸುಧಾರಿಸಿದೆ ನೋಡ್ರಿ, ಈ ಜಗತ್ತಿನಲ್ಲಿ ಎಲ್ಲ ಸುಧಾರಿಸಿದೆ ಮನುಷ್ಯನನ್ನು ಹೊರತುಪಡಿಸಿ. ಮನಸ್ಸು ಮಾಡಿದ್ರೆ ಮನುಷ್ಯ ದೇವರೇ ಆಗಬಲ್ಲ. ಒಳ್ಳೆಯ ಮನುಷ್ಯನಾಗೋದಿದೆಯಲ್ಲ, ಅದು ದೇವರಾಗೋದಕ್ಕಿಂತ ತುಂಬ ಕಷ್ಟ. ಒಬ್ಬ ಹುಡುಗ ಭಾರತ ನಕಾಶೆ ಹದಿನೈದು ತುಂಡು ಮಾಡಿತ್ತಂತ. ತಂದೆ ಬಂದು ಕೇಳಿದ್ನಂತ, ಏನ್ ಮಗನೇ ಭಾರತ್ ನಕಾಶೆ ಹದಿನೈದು ತುಂಡು ಮಾಡಿದಿ, ನೀನೇ ಹರಿದಿದ್ದಿ, ನೀನೇ ಸರಿ ಮಾಡು ಅನ್ನೋ. ಎದಕ್ಕೆ ಕಬ ಕಬ ಮಾಡ್ತೀ, ಯಾಳಿಗೆ ಸರ್ ಕಬ ಕಬ ಮಾಡಿದಂಗೆ ಒಂದು ಐದು ನಿಮಿಷ ಟೈಮ್ ಕೊಡು, ಸರಿ ಮಾಡ್ತೀನಿ ಅಂತಂತೆ. ಹದಿನೈದು ತುಂಡಾದಂಥ ಭಾರತ ನಕಾಶೆ ಮಗ ಐದು ನಿಮಿಷದಾಗ ಸರಿ ಮಾಡಿತ್ತಂತ. ಅದು ಹೆಂಗೆ ಸರಿ ಮಾಡಿದಿ ಮಗ ಅಂತ ಕೇಳಿದ್ನಂತ. ಏನಿಲ್ಲಪ್ಪ, ಆ ಭಾರತ ನಕಾಶೆ ಹಿಂದ್ಗಡೆ ಮನುಷ್ಯನ ಚಿತ್ರ ಇತ್ತು. ಮನುಷ್ಯನ ಸರಿ ಮಾಡಿಕೊಂತ ಬಂದೆ, ದೇಶ ಸರಿ ಆಯ್ತಂದಂತೆ. ಈ ಜಗತ್ತಿನಲ್ಲಿ ಮನುಷ್ಯನ ಸರಿ ಮಾಡೋ ಸಾಹಿತ್ಯ ಯಾವುದು ಅಂದರೆ ವಚನ ಸಾಹಿತ್ಯ, ತತ್ವಪದ ಸಾಹಿತ್ಯ, ಜನಪದ ಸಾಹಿತ್ಯ. ಇವು ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಬರಬೇಕು. ನೋಡಿ, ಮನುಷ್ಯ ಸರಿಯಾಗಬೇಕಾದರೆ ಮನಸ್ಸು ಸರಿಯಾಗಬೇಕಂತ ದಾಸಿಮಯ್ಯ. ಎಂಥ ಮನಸ್ಸಿರ್ತದೆ ಅಂತ ಮನುಷ್ಯ ಸೃಷ್ಟಿ ಆಗ್ತಾನೆ. ಭದ್ರವಾಗಿ ಕಟ್ಟಿದ ಆರ್ ಶಿಶಿ ಮನೆಗೂ ಬಿರುಕು ಬಿಟ್ಟು ಮನಸ್ಸದವ. ಭದ್ರವಾಗಿ ಕಟ್ಟಿದ ಮನಿ ಮಾತ್ರ ಬಿರುಕು ಬಿಟ್ಟು ಮನಸ್ಸದವ. ಯಾರ ಮನಸ್ಸು ಹೊಲಸಾಗ್ತದೆ ಅವ್ರ ಮನಿ ಹೊಲಸಾಗ್ತದೆ. ಅದಕ್ಕೆ ನಾವು ಮನಸ್ಸು ಸ್ವಚ್ಛ ಇಟ್ಕೊಳ್ಬೇಕು ಅನ್ನೋದಕ್ಕೆ ನೋಡಿ, ದಾಸಿಮಯ್ಯನವರ ಮನಸ್ಸು ಮಗ್ಗದಲ್ಲಿ ನೆಟ್ಟಿದ್ದರಿಂದ, ಇಲ್ಲಿ ವಚನಕ್ಕೆ ಬಂದಿನಿ ಮತ್ತೆ, ದಾಸಿಮಯ್ಯನವರ ಮನಸ್ಸು ಮಗ್ಗದಲ್ಲಿ ನೆಟ್ಟಿದ್ದರಿಂದ ಭದ್ರವಾದ ಸೀರೆ ತಯಾರಾಯಿತು. ಹರಿದಾಡುವ ಮನಸ್ಸು ಲಾಳಿ ಇದು. ಲಾಳಿ ಅನುವಿನ ಮೇಲೆ ಒಗಿಬೇಕು. ಒಂದು ವೇಳೆ ಹೊರಗೆ ಹೋಯ್ತಂದ್ರೆ ಸೀರೆ ಆಗಲ್ಲ. ಅನುವಿನ ಮೇಲೆ ಒಗಿಬೇಕು. ಮನಸ್ಸೆಂಬ ಲಾಳಿ ಹೊರಗಡೆ ಮಾತ್ರ ಓಡಾಡುತ್ತಿರುತ್ತದೆ. ಅಂತ ಲಾಳಿಯನ್ನು ಅನುವಿನ ಮೇಲೆ ಎಸೆದ ಲಾಳಿ ಮುಳ್ಳು ಕಂಡಿಕ್ಕಿ ದಾರ ಎಲ್ಲವೂ ಕಟ್ಟಿ ಹಾಕಿದ ನಾನೆಂಬ ಲಾಳಿ ಜ್ಞಾನವೆಂಬ ಅವನ ಕೈಯಲ್ಲಿ ಸಿಕ್ಕಿದ್ದರಿಂದ ತಾನು ಮಗ್ಗದ ತೆಗ್ಗಿನಲ್ಲಿಳಿದ ದಾಸಿಮಯ್ಯ ಬಹು ಎತ್ತರವಾದದ್ದನ್ನು ಸಾಧಿಸ್ತಾನೆ. ಇಳಿದದ್ದು ತೆಗ್ಗಿನಾಗೆ ಎತ್ತರವಾದದ್ದನ್ನು ಸಾಧಿಸ್ತಾನೆ. ಯಾಕೆ ಮತ್ತೇನು ಹೇಳ್ತಾನೆ, ಈ ಸೀರೆಯ ನೇಯ್ದವ ನಾನೋ ನೀನೋ ಎನ್ನುವ ಕೇಳುವಂಥ ಪಕ್ವತೆಗೆ ಬಂದು ತಲುಪ್ತಾನೆ ದಾಸಿಮಯ್ಯ. ನಾವು ಅನ್ಕೊಂಡಿರ್ತೀವಿ ನೋಡಿ, ನಾನು ಮಾಡಿದೆ. ಒಬ್ಬೊಬ್ಬರು ಬಹಳ ಸುಮಾರು ಇರ್ತಾರೆ, ಇಲ್ಲಿ ಹಂಗಿಲ್ಲ. ಯಾರನ್ನ ಕೆಲಸ ಮಾಡ್ತಿರ್ತಾರೆ ನೋಡಿ, ಏನು ಮಾಡಲಾಗದವನ ಕೆಲಸವಂದರೆ ಏನಾದರೂ ಮಾಡಿದವನ ಬಗ್ಗೆ ಮಾತಾಡೋದು, ಅದೇ ಕೆಲಸ. ಅವರು ತಮ್ಮ ಕೈಲೂ ಮಾಡೋಕ್ಕಾಗಲ್ಲ, ಮಾಡೋರಿಗೆ ಬಿಡೋಕ್ಕಾಗಲ್ಲ. ದಾಸಿಮಯ್ಯ ಬಹಳ ಚೆನ್ನಾಗಿ ನಮಗೆಲ್ಲ ಹೇಳ್ತಾನೆ, ಈ ಸೀರೆ ನೇಯ್ದವ ನಾನೋ ನೀನೋ, ನಾನು ಅನ್ನುವಂಥ ಅಹಂಕಾರನೇ ಬೇಡ ಅಂತಾನೆ. ಶಿವ ಅಂತ ಅಕ್ಷರ ಬರೆದು ನೋಡ್ರಿ, ನಿಮ್ಮ ಮನೆಗೆ ಹೋಗಿ ಶಿವ ಅಂತ ಬರೆದು ನೋಡ್ರಿ, ಶಿ ಅಕ್ಷರ ಬಗ್ಗಿರ್ತದೆ, ಶವ ಅಂತ ಬರ್ರಿ ನೆಟ್ಟಗಿರ್ತದೆ. ಅದಕ್ಕೆ ನಮ್ಮ ಹಳ್ಳಿಯಾಗ ಭಾಳ ಚಂದ ಹೇಳ್ತಾರೆ, ಊರ್ದ ಊರಾಗಿರಲ್ಲ ಅಂತಾರೆ. ಅಂದ್ರೆ ಯಾರು ದಿಮಾಕ್ ಮಾಡ್ತಾರೆ, ಬಾಗಿದವನು ಭಗವಂತ ಆಗ್ತಾನೆ. ಇಲ್ಲಿ ಕೂಡ ದಾಸಿಮಯ್ಯ ಹೇಳ್ತಾನೆ, ಈ ಸೀರೆ ನೇಯ್ದವ ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಹಣಿಯೋಳು ಮೆಟ್ಟಿದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆ ನುಂಗಿತ್ತು. ಈ ಸೀರೆಯ ನೇಯ್ದವ ನಾನು ನೀನು ಅಂತ ಪ್ರಶ್ನೆ ಮಾಡ್ತಾನೆ. ಯಾರು ಇಲ್ಲಿ ನಾನು ಅಂದ್ರೆ ಯಾರು, ನೀನು ಅಂದ್ರೆ ಯಾರು? ನೋಡಿ, ನಾನೀಗ ಮಾತಾಡಕತ್ತೀನಲ್ಲ, ಒಳಗಡೆ ಜೀವಾತ್ಮ ಆದಂತೆ ಮಾತಾಡಕತ್ತೀನಿ. ನೀವೆಲ್ಲ ಕುಂತೀರಂದ್ರೆ ಇಲ್ಲಿ ಒಳಗಡೆ ಜೀವ ಅದಂತೆ ಕುಂತೀವಿ. ಅತ್ತ ದಾಸಿಮಯ್ಯ ಹೇಳ್ತಾನೆ, ಚಂದ್ರ ಹೇಳ್ತಾನೆ ನೋಡಿ, ನಾನೇನು ಮಗ್ಗದ ತೆಗ್ಗಿನಲ್ಲಿ ಹಿಡಿದು ಲಾಳಿ ಹಿಂಗೇನು ಮಗ್ಗ ನೈದಿನಲ್ಲ, ಈ ಕೈ ಒಳಗಿರುವಂಥ ಚೈತನ್ಯ ಶಕ್ತಿ ಯಾರ್ದು? ನಿಂದು. ಹಾಗಾಗಿ ಇಲ್ಲಿ ಸೀರೆ ನೇಯ್ದವ ನಾನು ನೆಪ ಮಾತ್ರ, ನಿನ್ನ ಪಾತ್ರವೇ ದೊಡ್ಡದು ಅಂತಾನೆ ದಾಸಿಮಯ್ಯ. ಹಾಗಾಗಿ ಭಗವಂತನ ಪ್ರಾ ಪ್ರಾರ್ಥನೆ, ಪರಮಾತ್ಮ ಅಂದ್ರೇನು? ಪರಮಾತ್ಮ ಎಲ್ಲ ಇಲ್ಲೇ ಇದ್ದಾವೆ, ಅವನಿಗೆ ಮೋಸ ಮಾಡಬಾರದು. ನೋಡಿ, ಅದು ಅಂತದಂತೆ ಎಡಗಡೆ ಇರ್ತದೆ ಹೃದಯ ಅಂತದಂತೆ. ಏನು ಎಡಗೆ ಸರ್, ನೀನು ಮಲ್ಕೊಂಡಾಗ ನಾ ಸಪ್ಪಳ ಮಾಡ್ತೀನಿ, ನೀನು ಭಾಷಣ ಮಾಡಾಗ ನನ್ನ ಕೆಲಸ ನಾ ಮಾಡಕತ್ತೀನಿ, ಎಪ್ಪತ್ತೆರಡು ಸಲ ಏನು ಬಡಿಬೇಕು ಅದನ್ನು ಬಡಿತೀನಿ, ಹೃದಯದ ಬಡಿತ. ಮತ್ತು ನೀನು ಏನು ಮಾಡವಲ್ಲಪ್ಪ, ಬರೀ ರೆಸ್ಟ್ ಮಾಡ್ತೀಯ, ಸೋಮಾರಿಯಾಗಿದೆಯಾ ಅಂತ ತಿಳ್ಕೊಂಡು ನಾನು ಒಂದಿಷ್ಟು ರೆಸ್ಟ್ ಮಾಡಿಬಿಡ್ತಂದ್ರೆ ಮರಗಯ್ಯ. ಆತ್ಮಸಾಕ್ಷಿಗಿಂದನೇ ನಾವು ಕೆಲಸ ಮಾಡ್ಬೇಕನ್ನೋದನ್ನು ನಮ್ಮ ದಾಸಿಮಯ್ಯ ಭಾಳ ಚೆನ್ನಾಗಿ ಕಲಿಸ್ಕೊಡ್ತಾನೆ. ಜೊತೆಗೆ ಆಯಿತು, ಇನ್ನು ಹೆಚ್ಚು ಸಮಯವನ್ನು ತೆಗೆದಿಲ್ಲ. ಒಂದು ಮಾತು ದಾಸಿಮಯ್ಯ, ಏಳುವುದು ಬೋಳು, ಏಳೋರಿಗೆ ಕೇಳೋರಿಗೆ ಕೂಡ ಬೈತಾನೆ ದಾಸಿಮಯ್ಯ ನೋಡಂಗೆ. ಏಳುವುದು ಬೋಳು, ಕೇಳುವುದು ಬೋಳು, ಏಳುವವ ಕೇಳುವವ ಅರಿಯದಿದ್ದಡೆ ಜಾಳು ಬೋಳು ಕಾಣ ರಾಮನಾಥ. ಹೇಳ್ಬೇಕನ್ನೋ ಲೆಕ್ಕಕ್ಕ ನಾವು ಹೇಳ್ಕೊಂತ ಹೊಂಟೀವಿ ಅಂತ, ಕೇಳ್ಬೇಕನ್ನೋ ಲೆಕ್ಕಕ್ಕ ನೀವು ಕೇಳ್ಕೊಂತ ಹೋಗಿರಿ ಅಂತ. ಏಳುವ ಕೇಳುವ ಕ್ರಿಯೆ ನಡೆದದ ಈ ದೇಶದಾಗ, ಅರಿತು ಆಚರಿಸುವ ಕ್ರಿಯೆ ಇಲ್ಲ ಅಂತಾನೆ ದಾಸಿಮಯ್ಯ ಹನ್ನೊಂದನೇ ಶತಮಾನದಲ್ರಿ. ಒಲವ ನರಿಯದ ಗುರುವು ಸುಲಭನಲ್ಲದ ಶಿಷ್ಯನು ಕೆಲಬಲನೆ ನೋಡಿ ಮಾಡಿದ ಉಪದೇಶವು ಅಂಧಕನ ಕೈ ಅಂಧಕ ಹಿಡಿದುಕೊಂಡಂತೆ ರಾಮನಾಥ ಅಂತಾನೆ. ಒಲವ ನರಿಯದ ಗುರು ನೋಡಿ, ಹನ್ನೊಂದು ಶತಮಾನದಲ್ಲಿ ಎಂತ ಮಾತು ಹೇಳ್ತಾನೆ. ಗುರು ಹೆಂಗಿರ್ಬೇಕಂದ್ರೆ ಇದಕ್ಕ ಕಲಿಸ್ಲಿಕ್ಕೆ ಮನಸ್ಸಿಲ್ಲ. ಒಲವ ನರಿಯದ ಗುರು ಸುಲಭನಲ್ಲದ ಶಿಷ್ಯನು, ಅದು ಕಲಿಯಕ್ಕೆ ಮನಸ್ಸಿಲ್ಲ, ಇದು ಕಲಿಯಕ್ಕೆ ಕಲ್ಸಕ್ಕೆ ಇಚ್ಛೆ ಇಲ್ಲ. ಅವೆರಡು ಕೂಡಿ ತೆಗ್ಗಿನಾಗ ಕೈ ಕಿಡ್ಕೊಂಡೋಗಿ ತೆಗ್ಗಿನಾಗ ಬೀಳ್ತಾವಂತಾನೆ. ಒಲಬ ನರಿಯದ ಗುರುವು ಸುಲಭನಲ್ಲದ ಶಿಷ್ಯನು ಕೆಲಬಲನ ನೋಡಿ ನಮ್ಮಂಥ ಮಾಸ್ತರ್ಗಳಿಗೆ ಹೇಳ್ತಾನೆ, ನಮ್ಮಂಥ ಟೀಚರ್ಗಳಿಗೆ ಹೇಳ್ತಾನೆ, ಅಲ್ಲೇ ಬಂದು ಪ್ರಿಪ್ರೇಷನ್ ಆಗೋದಿದೆಯಲ್ಲ, ಕೆಲಬಲನೆ ನೋಡಿ ಮಾಡಿದ ಉಪದೇಶವು. ಅವಸರದಾಗ ಪ್ರಿಪ್ರೇಷನ್ ಮಾಡಿ ತರಗತಿಗೆ ಹೋಗಬಾರ್ದು ಅಂತಾನೆ. ಒಂದು ವೇಳೆ ಹೋದರೆ ಹೇಳಿದ್ದಾನೆ, ಈಗ ಕುರುಡನ ಕೈ ಕುರುಡ ಹಿಡಿದುಕೊಂಡಂತೆ. ಇನ್ನು ಕಾಯಕದ ಬಗ್ಗೆ ಅದ್ಭುತವಾದದ್ದು ಮಾತನ್ನು ಹೇಳ್ತಾನೆ. ಕಂಡ ಕಂಡವರಿಗೆ ಕೈಯೊಡ್ಡು ಬೇಡುವ. ಆಯಿತು, ಸಮಯ ಅವಕಾಶ ಇದೆ, ನಾನು ಸಾಕೆ ಮಾಡಿಬಿಡ್ತೀನಿ. ಕರಿಸಾರ ಇಲಾಖೆಯವರು ಅವರಿಗೆ ಗೌರವ ಕೊಡಬೇಕು. ಒತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು ಅಂತಾನೆ ಬಸವಣ್ಣ. ಒತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಗೋಡೆಗೆ ಮಳೆ ಜಡಿದು ಕ್ಯಾಲೆಂಡರನ್ನು ಗಡಿಯಾರವನ್ನು ನಿಲ್ಲಿಸಬಹುದು. ಗೋಡೆಗೆ ಮಳೆ ಜಡಿದು ಕ್ಯಾಲೆಂಡರನ್ನು ಗಡಿಯಾರವನ್ನು ನಿಲ್ಲಿಸಬಹುದು. ಕಾಲವನ್ನು ನಿಲ್ಲಿಸಲು ಯಾರಿಂದಲಾಗದು. ಆರು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗಬೇಕಾಗಿತ್ತು, ಅರ್ಧ ಗಂಟೆ ಅಲ್ಲಿ ಟೈಮ್ ಆಗಿದೆ. ಇಲ್ಲಿ ಅರ್ಧ ಗಂಟೆ ನನಗೆ ಸಮಯದ ಅವಕಾಶ ಇಲ್ಲ ಅಂತ ಇಲಾಖೆಯವರು ಕಳಿಸಿದ್ದಾರೆ. ನಾನು ಅವರಿಗೆ ಗೌರವ ಕೊಡ್ತೀನಿ, ಸಚಿವರಿಗೆ. ನಮ್ಮಂತಕ್ಕೆ ನಮಗೊಂದು ಕೆಲಸ ಇದ್ದವರಿಗೆ ನೂರು ಕೆಲಸ ಇರ್ತವೆ. ಹಾಗಾಗಿ ಎಲ್ಲರನ್ನ ಅರ್ಥ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಮುಂದೆ ಯಾವಾಗಾದರೂ ಕೂಡ ಕರೆಸ್ರಿ. ಹಿಮಾಲಯಕ್ಕೆ ನೆಗಡಿ ಬಂದೊಡೆ ಹೋಗಿ ಮೂಗೊರೆಸುವರು ಯಾರು? ಆಯಿತು, ಹಿಮಾಲಯಕ್ಕೆ ನೆಗಡಿ ಬಂದೊಡೆ ಹೋಗಿ ಮೂಗೊರೆಸುವರು ಯಾರು? ಸಮುದ್ರಕ್ಕೆ ನೀರಡಿಕೆಯಾಗಿದೆ ಎಂದರೆ ಹೋಗಿ ನೀರು ಕುಡಿಸುವರು ಯಾರು?
ಚಂದ್ರನಿಗೆ ಚಳಿಯಾಗಿದೆ ಎಂದರೆ ಹೋಗಿ ಕಂಬಳಿ ಹೊದಿಸುವರು ಯಾರು? ಸೂರ್ಯನಿಗೆ ಸೆಕೆಯಾಗಿದೆ ಎಂದರೆ ಹೋಗಿ ಗಾಳಿ ಬೀಸುವರು ಯಾರು? ಎಲ್ಲ ಪ್ರಾಣಿಗಳಲ್ಲಿ ಶ್ರೇಷ್ಠ ಪ್ರಾಣಿಯಾದ ಮನುಷ್ಯನೇ ತಪ್ಪು ಮಾಡಿದ್ರ ಈ ಜಗತ್ತಿನಾಗ ತಿದ್ದೋರು ಯಾರಿಲ್ರಿ. ನಿಮ್ಮ ಅರಿವೇ ನಿಮಗೆ ಗುರು, ನನ್ನ ಅರಿವೇ ನನಗೆ ಗುರು. ಸ್ವೀಕರಿಸಲಾರವಾದ ವಿಚಾರಗಳನ್ನು ಸ್ವೀಕರಿಸಿ, ತಿರಸ್ಕರಿಸಲಾರವಾಗಿದ್ದರೆ ಖಂಡಿತ ತಿರಸ್ಕರಿಸಿ. ದಾಸಿಮಯ್ಯನ ವಚನಗಳು ತಿಳಿದಷ್ಟು ಇಲ್ಲಿ ಸಣ್ಣ ಹುಡುಗಾಗಿ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಇಲಾಖೆಗೆ ನಮಸ್ಕಾರ, ಕೇಳಿದ ತಮಗೂ ನಮಸ್ಕಾರ. ನನ್ನನ್ನು ಕರೆಸಿದವರಿಗೆ ಒಂಚೂರು ಆಯಿತು ಆಯಿತು ಒಂಚೂರು ನನ್ನನ್ನು ಇಲ್ಲಿಗೆ ಕರೆಸಿ ನನ್ನ ಹೆಸರನ್ನು ಶಿಫಾರಸು ಮಾಡಿದ ಮಂಜೇಶ್ ಸರ್ ಅವರಿಗೂ, ಸಿರವಾರ ಸರ್ ಅವರಿಗೂ, ನಮ್ಮ ಭಂಡಾರಿ ಸರ್ ಅವರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್. ರಮೇಶ್ ಬಾಬು ಯಾಳಗಿಯವರು.